Darshan Thoogudeepa ಅವರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ಭಾಳಷ್ಟು ವಿಷಯಗಳಿದೆ ಸರ್. ಭಾಳಷ್ಟು ವಿಷಯಗಳು ಅಂತ ಹೇಳಿದರೆ, ಒಬ್ಬ ಸಜ್ಜನ, ಸೃಜನಶೀಲವಾದಂತಹ ವ್ಯಕ್ತಿತ್ವ ಹೊಂದಿದ್ದಂತಹ ವ್ಯಕ್ತಿ, ಬಡವರ ಪರವಾಗಿ ಮರುಗ್ತಿದ್ದಂಥವನು ಮತ್ತು ದೊಡ್ಡವರಿಗೆ ಯಾವ ರೀತಿಯಾಗಿ ನಡ್ಕೋಬೇಕು ಅನ್ನುವಂಥ ಕಲೆ ಕಲಿತವನು. ಹಣ, ಹೆಂಡ, ಸಂಪತ್ತು ಕ್ರೋಢೀಕರಣ ಆಗ್ತಿದ್ದ ಹಾಗೇನೆ ತಾನು ನಂಬಿದ ಎಲ್ಲ ತತ್ವಗಳಿಗೂ ತ್ರಿಲಾಂಛನೆಯನ್ನು ಇಟ್ಟು ವಿಚಿತ್ರವಾಗಿ ವರ್ತಿಸಿದ್ದು ನೋಡ್ತಾ ಇದ್ದರೆ ಗಾಬರಿ ಆಗುತ್ತೆ. ಇವನ್ ನಮ್ಮ ದರ್ಶನನ ಅಂತ ಅನ್ನುವಂಥದ್ದು. ಎಲ್ಲಕ್ಕಿಂತ ಹೆಚ್ಚಾಗಿ ಒಡನಾಡಿಗೂ ಕೂಡ ಐದು ಕ್ವಿಂಟಾಲ್ ಅಕ್ಕಿಯನ್ನು ಕಳಿಸಿದ್ದಾರೆ. ಇದೊಂದು ಎರಡು ವರ್ಷದ ಹಿಂದೆ ಅವನ ಅಭಿಮಾನಿ ಸಂಘದ ಅಧ್ಯಕ್ಷನೇ ತಂದು ಐದು ಕ್ವಿಂಟಾಲ್ ಅಕ್ಕಿಯನ್ನು, ನಾವೇನು ಕೇಳಿರಲಿಲ್ಲ ಅವನ್ನ, ಆದಾಗ್ಯೂ ತಂದು ಕೊಟ್ಟು ಹೋಗಿದ್ದಾರೆ. ಅದನ್ನು ನಾವು ಇಲ್ಲ ಅನ್ನಬಾರ್ದು. ಇಂಥ ಸಜ್ಜನ ಒಬ್ಬ ಎರಡು ವರ್ಷ ಅಲ್ಲ, ಒಂದು ಐದಾರು ವರ್ಷದ ಮೇಲಾಯಿತು ಅನ್ಕೋತೀನಿ, ಅವನ ಹೆಂಡತಿಯಾದಂತಹ ವಿಜಯಲಕ್ಷ್ಮಿಯವರು ಅವ್ರಿಗೆ ಕೊಟ್ಟ ಕಿರುಕುಳ ಯಾವ ಹೆಣ್ಣು ಮಗಳು ಅನುಭವಿಸಲಾಗದೇ ಇರುವ ಯಾತನೆ. ಅವನೇ ಹೇಳ್ಕೊಳ್ಳುವ ಹಾಗೆ, ದರ್ಶನ್ನೇ ಹೇಳ್ಕೊಳ್ಳುವ ಹಾಗೆ, ನಾನೊಬ್ಬ ಕೆಟ್ಟ ಮನುಷ್ಯ ಅನ್ನೋದಾದರೆ, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದಿದ್ದು ಪ್ರಚಾರಕ, ಸುದ್ದಿಗಾರ, ತನ್ನ ಮಗ ತನ್ನಂತೆ ಆಗ್ಬಿಟ್ರೆ ಏನು ಅನ್ನುವಂಥದ್ದು ಮುದ್ದಾದ ಮಗು. ದರ್ಶನ್ ವಿಷಯದಲ್ಲಿ ಅವನ ಮಗ ಏನು ತಪ್ಪು ಮಾಡಿರ್ತಾನೆ ಅಥವಾ ಅವನ ಹೆಂಡತಿ ಏನು ತಪ್ಪು ಮಾಡಿರ್ತಾಳೆ, ಇವನು ಕುಡ್ದಾಗ ಮನುಷ್ಯನಾಗೋದಿಲ್ಲ ಅನ್ನುವಂಥದ್ದು ಅವನಿಂದಲೇ ತಿಳಿದಂಥ ವಿಚಾರ. ಅವು ಆ ಹೆಣ್ಣು ಮಗಳು ಎಷ್ಟು ಕಷ್ಟ ಅನುಭವಿಸಿರ್ಬೇಕು. ಎಲ್ಲವನ್ನು ಬಿಟ್ಟು ಈತನನ್ನು ಮದುವೆ ಆದ ಮೇಲೆ ದುಡ್ಡು ಒಂದೇ ಎಲ್ಲದರ ಮಾನದಂಡ ಆಗೋದಿಲ್ಲ ಬದುಕಿನ ಕಲೆಯಲ್ಲಿ, ಬದುಕಿನ ವಿಚಾರದಲ್ಲಿ. ಆ ಮಗುಗೆ ಎಷ್ಟು ಅವಮಾನಿಸ್ತಾ ಇರ್ಬೋದು, ನಿಮ್ಮಪ್ಪ ಕೊಲೆಗಾರ, ಬಡವನೊಬ್ಬನ ಕೊಂದಾಕ್ದ ಅಂತ ಹೇಳಿದರೆ ಆ ಮಗುವಿನ ಅರ್ಥನಾದವನ್ನು ನಾವು ಅರ್ಥ ಮಾಡ್ಕೊಬೇಕು. ಅದೇ ರೀತಿಯಾಗಿ ಏನು ಕೊಂದಿದ್ದಾನೆ, ಅವನ ಹೆಂಡತಿ ಹೊಟ್ಟೆ ಒಳಗಡೆ ಹುಟ್ಟುತ್ತಿರುವ ಮಗು ಅಪ್ಪ ಅಂತ ಕರೆಯುವ ಮೊದಲೇ ಹೋಗ್ಬಿಟ್ಟಿರೋದು ಕೂಡ ಯೋಚಿಸಬೇಕಾದಂತಹ ವಿಚಾರ ಅಲ್ವಾ ಸರ್? ಇಲ್ಲಿ ಜಾತಿ ಸಮುದಾಯಗಳಿಗಿಂತಲೂ ಮೀರಿದ್ದು ಮಾನವೀಯತೆ ಆಗಬೇಕಾಗಿತ್ತು. ಇಷ್ಟೊಂದು ಕ್ರೂರರಾಗಬೇಕಾ? ಇವ್ರು ರೀಲ್ಸ್ ಯಾಕೆ ಮಾಡ್ತಾರೆ? ಅವಮಾನವನ್ನು ತಡೀಲಿಲ್ಲ ಅನ್ನೋದಾದರೆ ಪ್ರತಿಯೊಬ್ಬರು ಹೊಗಳಿಕೆಯಿಂದ ಇವ್ರನ್ನ ಮಾಡಬೇಕಾ? ಕಟು ಟೀಕೆ ಮಾಡಲೇಬಾರ್ದ? ಮಾಧ್ಯಮ ಕೆಲವೊಮ್ಮೆ ಕಟು ಟೀಕೆ ಮಾಡಿದಾಗ ಮಾಧ್ಯಮದ ವಿರುದ್ಧವೇ ತಿರುಗಿಬಿದ್ರು. ತಿರುಗಿ ಬೀಳಲಿ, ಬೇಡ ಅಂತ ಅನ್ಲಿಕ್ಕೆ ಆಗೋದಿಲ್ಲ. ಆದರೆ ಜವಾಬ್ದಾರಿ ಮಾಧ್ಯಮಗಳು ಮತ್ತು ನೈತಿಕತೆಯನ್ನು ಇನ್ನೂ ಉಳಿಸ್ಕೊಂಡಂಥ ಪತ್ರಕರ್ತರು ನಮ್ಮೊಟ್ಟಿಗಿಲ್ವ? ಸಾಮೂಹಿಕವಾಗಿ ಬೈಯುವ ಪದ್ಧತಿ ಒಂದು ರೀತಿಯ ವಿಕೃತಿ ಅನ್ನುವಂಥದ್ದು ಹೇಳಬೇಕಾಗತ್ತೆ. ನಮ್ಮ ಏರಿಯಾದ ಹುಡುಗ, ಒಬ್ಬ ಕಡು ಕಷ್ಟದ ಹುಡುಗ ಮೇಲ್ ಬಂದಿರುವಂಥವನು, ಪ್ರಾಣಿಗಳನ್ನು ನೋಡಿದರೆ ಮರುಗುವಂಥವನು, ದತ್ತು ತಗೊಳ್ಳುವಂಥವನು, ಇಂಥ ದರ್ಶನ್ ಯಾರಿಗೋ ಯಾವುದೋ ಥರದಲ್ಲಿ ಸಹಾಯ ಮಾಡುವಂಥ ದರ್ಶನ್ ತನ್ನ ಕುಟುಂಬಕ್ಕೂ ಒಳ್ಳೆಯ ರೀತಿಯ ಪತಿಯಾಗಲಿಲ್ಲ. ಯೋಚಿಸ್ತಾ ಇದ್ದೇವೆ. ಇದನ್ನು ಅವರ ಅಭಿಮಾನಿಗಳು ದಯಮಾಡಿ ಗಮನಿಸಬೇಕು, ದಯಮಾಡಿ ಗಮನಿಸಬೇಕು. ಅಭಿಮಾನಿಗಳು ಅಭಿಮಾನದಿಂದ ನೋಡುವಂಥದ್ದು ಯಾವ ರೀತಿಯಾಗಿ ಅಂತ ಹೇಳಿದರೆ ಸ್ಫಟಿಕದಂತಿರ್ಬೇಕು. ನಾವು ಸ್ಫಟಿಕದ ರೀತಿಯಲ್ಲಿರಬೇಕು. ತಪ್ಪು ಮಾಡ್ತಿದ್ದೆ ಅಣ್ಣ, ಸರಿಪಡಿಸ್ಕೊಳ್ಳಿ ಅಂತ ಅಭಿಮಾನಿಗಳು ಹೇಳದೆ ಇನ್ಯಾರು ಹೇಳಬೇಕು? ಅಭಿಮಾನಿಗಳೇ ಹೇಳಬೇಕು ನೀನು ತಪ್ಪು ಮಾಡ್ತಿದ್ದೀಯಾ ಅಂತ ಹೇಳುವಂತಹ ಒಂದು ಅಂಶವನ್ನು ನಾವು ಹೇಳಲೇಬೇಕು. ಎಲ್ಲಿವರೆಗೂ ನಾವು ಹೇಳೋದಿಲ್ವೋ ಅಲ್ಲಿವರೆಗೂ ನಮ್ಮನ್ನು ನಾವು ಆತ್ಮವಂಚನೆ ಮತ್ತು ಅಭಿಮಾನಿ ಅಂತ ಹೇಳ್ಕೊಳ್ಳುವ ಮನಸ್ಥಿತಿಗೂ ಆತ್ಮವಂಚನೆ. ಈ ಕಾರಣದಿಂದ ಕೆಲವು ವಿಷಯಗಳನ್ನ ಹೇಳಬೇಕು. ಅದೇ ರೀತಿಯಾಗಿ ನೋಡಿ, ಈ ಘನ ಸರ್ಕಾರಗಳು ವರ್ತಿಸುವ ರೀತಿ, ಹಾಂ ಬ್ರಷಿಟ್ ಹೊತ್ಕೊಂಡಂಗೆ ಇಡೀ ಸ್ಟೇಷನ್ನೇ ಬ್ರಷಿಟ್ ಹೊತ್ಕೊಂಡು ಮನಿಕೊಳ್ಳೋದಿದೆಯಲ್ಲ, ಏನು ತೋರಿಸ್ತದೆ? ಬೇರೆ ಬಡವರು, ಬೇರೆ ಕೊಲೆ ಆಗುವ ಆ ಏರಿಯಾದ ಜನರಿಗೆ ಆಗುವ ತೊಂದರೆಗಳೆಂಥದ್ದು? ಯಾಕೆ ಬ್ರಷಿಟ್ ಒದ್ದಿಸಿ ಮಲಗಿಸ್ತೀರಾ?
ಸ್ಟೇಷನ್ಗಳನ್ನ ಕಾನೂನು ಸುವ್ಯವಸ್ಥೆ ಸಮರ್ಪಕವಾಗಿ ಮುನ್ನಡೀತಿಲ್ಲ ಅನ್ನುವಂಥದ್ದನ್ನು ಎದ್ದೆದ್ದು ತೋರಿಸುವಂಥ ಪ್ರಕ್ರಿಯೆ ಅವಮಾನಕರವಾದಂಥ ವಿಷಯ. ಯಾಕೋ ಗೊತ್ತಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ಸೇವಾ ಕ್ಷೇತ್ರದಲ್ಲಿ ಪ ತೊಡಗಿಸ್ಕೊಂಡಂಥ, ರಾಜಕೀಯ ಸೇವಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಂಥ ಎಲ್ಲ ಜನರು ಹೆಣ್ಣು ಮಕ್ಕಳಲ್ಲಿ ಕಿರಾತಕರು, ಭಕ್ಷಕರಾಗಿ ಕಾಣ್ತಾ ಇದ್ದಾರೆ. ಆ ಪ್ರಜ್ವಲ್ ಎಂ ಪಿ ಅವನೊಬ್ಬ ವಿಕೃತವಾಗಿ ವರ್ತಿಸಿದ ಹೆಣ್ಣು ಮಕ್ಕಳ ವಿಚಾರದಲ್ಲಿ. ಅದೇ ರೀತಿಯಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಅವರು ಒಂದು ಮಗುವಿನ ವಿಚಾರದಲ್ಲಿ ವರ್ತಿಸಿದ ರೀತಿ ಸರೆಂಡರ್ ಆಗಬೇಕಿತ್ತು. ಈ ಇಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರದವರು ಕೂಡ ಮೂರು ತಿಂಗಳವರೆಗೂ ಲೈಂಗಿಕ ದೌರ್ಜನ್ಯ ಕಾಯ್ದೆ ದುರುಪಯೋಗ ಆಗಲಿಕ್ಕೆ ಎಷ್ಟು ಸಾಕ್ಷ್ಯನಾಶ ಆಗಬೇಕೋ ಅಷ್ಟು ಸಾಕ್ಷ್ಯನಾಶವಾಗಲಿಕ್ಕೆ ದಾರಿ ಮಾಡಿಕೊಟ್ಟ ಕಾರಣದಿಂದ ಇವರನ್ನು ಕೂಡ ನಾವು ಹೈಕೋರ್ಟಿಲ್ಲೋ ಸುಪ್ರೀಂ ಕೋರ್ಟಿನಲ್ಲೋ ಪಾರ್ಟಿ ಮಾಡಬೇಕಾಗಿದೆ ಯಾವ್ದನ್ನ, ರಾಜ್ಯ ಸರ್ಕಾರವನ್ನು. ದರ್ಶನ್ ಪ್ರಕರಣ ಮತ್ತೆ ಇಲ್ಲಿಗೆ ತರ್ತೇನೆ ಸರ್. ಜನಪ್ರಿಯ ನಾಯಕ, ನೂರಾರು ಕೋಟಿಗೆ ಬದುಕಿ ಬಾಳುವಂತಹ ವ್ಯಕ್ತಿತ್ವ. ಆದರೆ ಮಾನವೀಯತೆಯನ್ನೇ ಮಮಕಾರವನ್ನೇ ಬೆಳೆಸ್ಕೊಳ್ಳಿಲ್ಲ ಅಂದರೆ ಏನಾಗತ್ತೆ? ಏನಾಗತ್ತೆ? ಇಲ್ಲಿ ಪವಿತ್ರ ಗೌಡ ಅವ್ರನ್ನ ಆಗಲಿ ಅಥವಾ ಇನ್ನೊಬ್ಬರನ್ನಾಗಲಿ ನಾವು ನಿಂದಿಸುವ ಪ್ರಕ್ರಿಯೆಯಲ್ಲಿಲ್ಲ. ನಮ್ಮ ಸ್ವಚರಿತ್ರ್ಯ ಚಾರಿತ್ರ್ಯ ಭಾರಿ ಮುಖ್ಯ ಆಗುತ್ತಲ್ವ? ನಾವು ನಿಮ್ಮ ಅಭಿಮಾನಿಗಳು, ನಿಮ್ಮ ಹಿಂದೆ ಬರುವಂಥವರು, ನಿಮ್ಮ ಸ್ವಾಚರಿತ್ರ್ಯವೂ ನಮಗೆ ಮುಖ್ಯ ಅಲ್ವಾ? ನಿಮ್ಮ ಚಾರಿತ್ರ್ಯ, ನಿಮ್ಮ ಹೀರೋಯಿಸಮ್ಮು, ನೀವು ಬಡವರ ಪರವಾಗಿ ತುಡಿತಿದ್ದೀರಾ, ನೀವು ಬಡವರ ಪರವಾಗಿ ಇದ್ದೀರಾ ಅನ್ನೋ ಕಾರಣಕ್ಕೆ ನಾವು ಅಭಿಮಾನಿಗಳಾಗಿರ್ತೇವೆ. ಆದರೆ ಅದು ದುರುಪಯೋಗ ಅಂತಕ್ಕೆ ಹೋಗಬಾರ್ದು, ದುರುಪಯೋಗ ಅಂತಕ್ಕೆ ಹೋಗಬಾರ್ದು. ಯಾಕೆ ಅಂತ ಹೇಳಿದರೆ, ಅವು ಅವನೇನೋ ಅವಿವೇಕದ ಕೆಲಸ ಮಾಡ್ದೋ, ವಿಕೃತಿ ಮೆರೆದ, ಮತ್ತೊಂದು ಮರೆದ, ಹಾಕಿರಲಿ, ಅವನೇನೇ ಮಾಡ್ಕೊಂಡಿರಲಿ, ಆದರೆ ಅವನ ಕುಟುಂಬಕ್ಕೆ ಅವನ ಘನತೆ ಇರುತ್ತೆ. ಎಲ್ಲರನ್ನೂ ಕಾಮೆಂಟ್ ಮಾಡಿದವರು ಎಲ್ಲರನ್ನೂ ಕೊಲ್ತೀವಿ ಅಂದರೆ ನಾವು ಒಬ್ಬರೇ ಒಬ್ಬರು ಬದುಕಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ಸರ್. ಒಡೆದಾಕ್ಬಿಡ್ಬೋದು, ಕಾನೂನು ಸುವ್ಯವಸ್ಥೆ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ಕಾನೂನು ಸುವ್ಯವಸ್ಥೆ ಇದೆಯಲ್ಲ, ಮಹಾನ್ ಅನುಮಾನಾಸ್ಪದ. ಅವನು ಅದು ಟಿ ವಿಯಲ್ಲಿ ಬಂದಿದ್ದು ನಿಜ ಇರ್ಬೋದು, ಅದು ಸುಳ್ಳಿರ್ಬೋದು, ಅದು ಬೇರೆ ಪ್ರಶ್ನೆ. ಯಾರು ಪಿ ಎಸ್ ಐ ಇವನಿಗೆ ಸಲಹೆ ಕೊಡ್ತಾನಲ್ಲ, ಕೊಳಕಲ್ಲ ಅಲ್ಲೆಲ್ಲೋ ಎಸ್ತೋಗಿ ಅಂತ, ಎಷ್ಟು ಜನಕ್ಕೆ ಈ ಥರ ಸಲಹೆ ಕೊಟ್ಟಿರ್ಬೋದು ಈ ರಾಸ್ಕಲ್? ಎಲ್ಲ ಪೊಲೀಸರಿಗೂ ಇವನೊಬ್ಬ ಮಹಾನ್ ಕಿಡಕ, ಎಲ್ಲ ಪೊಲೀಸ್ನವರ ಬಗ್ಗೆ ಅನುಮಾನ ಸೃಷ್ಟಿಸಿದಂಥ ಈ ವ್ಯಕ್ತಿಯನ್ನು ಮೊದಲು ಇವನ ಮೇಲೆ ಏನು ಕ್ರಮ ಜರುಗಿದೆ, ಇಂಟರ್ಲಿಂಕ್ ಮಾಡುವಂಥದ್ದು I P ಸಿಯನ್ನು, ಇಂಡಿಯನ್ ಪೀನಲ್ ಕೋಡ್ ಏನಿದೆ, ಇಂಡಿಯನ್ ಪೀನಲ್ ಕೋಡನ್ನು ನಾವು I P C ಅನ್ನು ಹೆಂಗೆ ಜಾಯಿನ್ ಮಾಡ್ತೀವಿ ಅನ್ನೋದು ಭಾರಿ ಮುಖ್ಯ ಆಗುತ್ತೆ ಈ ಕೇಸಲ್ಲಿ. ಹಾಗಾಗಿ ಈ ಪಿ ಎಸ್ ಐ ಈ ಥರದ ಸಲಹೆ ಕೊಟ್ಟಂಥವನ್ನ ನಾಯಿ ನರಿಗಳು ಮಖವನ್ನು ಕಿತ್ತು ಕೌ ಕಿವುಚುವ ಹಾಗೆ ಮಾಡಿದಂತಹ ಪಿ ಎಸ್ ಐ ಎಷ್ಟು ಹೋಗಿ ಅಂತನ್ನೋನ್ನ ಮೊದಲು ಅವನ್ನ ಸಾಕ್ಷಿ ಮಾಡಿಬಿಟ್ರೆ ತಪ್ಪಾಗ್ಬಿಡುತ್ತೆ. ಅವನನ್ನು ಕ್ರಿಮಿನಲ್ ಪ್ರೊಸೀಜರ್ಸ್ ಅಂಡ್ರಲ್ಲೇ ತರಬೇಕು, ಸಿ ಆರ್ ಪಿ ಸಿ ಅಂಡ್ರಲ್ಲೂ ತರಬೇಕು, I P C ಅಂಡ್ರಲ್ಲೂ ತರಬೇಕು. ಆಗ ಮಾತ್ರ ಒಂದು ನ್ಯಾಯ ಸಿಗಲಿಕ್ಕೆ ಸಾಧ್ಯ. ಆದರೆ ಇಲ್ಲಿ ನಮ್ಮ ಮುಂದೆ ಇರುವಂಥದ್ದು ನಾಗರಿಕರ ಅಸಹಾಯಕತೆ, ಅಸಹನೀಯವಾದಂಥ ಪರಿಸ್ಥಿತಿಯನ್ನು ಸೃಷ್ಟಿಸ್ತಿರುವಂತಹ ಅಂಶ. ಏನ್ರಿ ಅವನೇನು ಮಹಾ ಇವನ ಅಥವಾ ಇನ್ನೊಬ್ಬನ ತಗೊಂಡೋಗಿ I below ರಿಸಾರ್ಟಲ್ಲೋ ಇಟ್ಕೊಂಡು ಎನ್ಕ್ವೈರಿ ಮಾಡಿ. ಎಷ್ಟು ಎನ್ಕ್ವೈರಿ ಹಂಗಾಗಿಲ್ಲ. ಕಾನ್ಫಿಡೆನ್ಷಿಯಲ್ ಎನ್ಕ್ವೈರಿಯಲ್ಲಿ ನಿಮಗೆ ದುಡ್ಡು ಕೊಟ್ಟೇ ಕೊಡ್ತಾರೆ ಕಂಟಿಂಜೆನ್ಸಿ ಹೆಡ್ಡಲ್ಲಿ. ಅದನ್ನ ಇಟ್ಕೊಂಡು ನೀವು I B yellow ರಿಸಾರ್ಟಲ್ಲೋ ಏನೋ ಇಟ್ಕೊಳ್ಳಿ. ಇಡೀ ಸ್ಟೇಷನ್ಗೆ ನೀವು ಬೆಡ್ಶೀಟ್ ಒದ್ದಿಸ್ಕೊಂಡು ಒಳಗಡೆ ತನಿಖೆ ಮಾಡುವಂಥದ್ದು ಪಾರದರ್ಶಕತೆಯ ನಡೆ ನಡೀತಿದ್ದಾರೆ ಅಂತ ಎಲ್ಲೂ ಅನಿಸೋದಿಲ್ಲ, ಎಲ್ಲೂ ಅನಿಸೋದಿಲ್ಲ. ಆದರೆ ಇದೊಂದು ಸಾಮಾಜಿಕ ಪ್ರಕ್ರಿಯೆಯಲ್ಲಿ ನಾವು ಪಾರದರ್ಶಕವಾಗಿರಬೇಕು ಅನ್ನುವಂಥ ವಿ ನಿಟ್ಟಿನಲ್ಲಿ ಎಲ್ಲೋ ಸಂಶಯಾಸ್ಪದಕ್ಕೆ ಎಡೆ ಮಾಡಿಕೊಡ್ತದೆ. ಅವರಿಗೆ ಈಗ ದರ್ಶನ್ ಅವರಿಗೆ ಜೀವಕ್ಕೆ ತೊಂದರೆ ಇರ್ಬೋದು, ಅಥವಾ ಅವರ ಅಭಿಮಾನಿಗಳಿಂದ ಸ್ಟೇಷನ್ಗೆ ತೊಂದರೆ ಇರ್ಬೋದು. ಅಂದರೆ ಕಾನ್ಫಿಡೆನ್ಷಿಯಲ್ ಆಗಿ ಎತ್ಕೊಂಡು ಹೋಗ್ರಪ್ಪ, ಒಂದು ಕಡೆ ಇಡಿ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಏನು ಶೆಡ್ಗೆ ಕರ್ಕೊಂಡು ಹೋಗ್ತಾರಲ್ಲ, ಶೆಡ್ಡಿಗೆ ಕರ್ಕೊಂಡು ಹೋಗ್ತಿದ್ದಾಗ ಅಲ್ಲಿಯ ವಾಚ್ಮೆನ್ ಏನು ಮಾಡ್ತಿದ್ರು, ಇವರ ಒಳ ಪ್ರವೇಶ ಹೇಗಾಗ್ತಿತ್ತು, ಹೊರ ಹೋಗುವ ಕಾರಣಗಳೇನಿರ್ತಿತ್ತು, ಆ ಶೆಡ್ಡನ್ನು ಯಾಕೆ ಕ್ರಿಯೇಟ್ ಮಾಡಿದ್ದಾರೆ, ಇವೆಲ್ಲವನ್ನು ಗಮನಿಸಬೇಕಾಗಿತ್ತು. ಭಾರಿ ಮುಖ್ಯವಾಗಿ ದರ್ಶನ್ ಅವರ ಪಾತ್ರ ಏನಾಗಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬೇಕಾದಂಥ ಅಂಶ ಇದರಲ್ಲಿದೆ. ಎದ್ದು ಕಾಣುವಂಥದ್ದು ಈ ಅಪರಾಧಗಳ ಘಟಿಸುವ ಪ್ರಕ್ರಿಯೆಯಲ್ಲಿ ಎಲ್ಲಿಯೋ ನೋಯುವಂತಹ ಪ್ರಕ್ರಿಯೆ ಜನಸಾಮಾನ್ಯನಿಗಾಗ್ತಾ ಇದೆ. ಅಪರಾಧ ಪ್ರಕ್ರಿಯೆಯಲ್ಲಿ ಇವರು ದೊಡ್ಡ ದೊಡ್ಡವರು ಯಾವುದೋ ಅಪರಾಧ ಮಾಡಿಬಿಡ್ತಾರೆ, ಜನಸಾಮಾನ್ಯರು ನಾವು ನೋವನ್ನು ಅನುಭವಿಸ್ತಾ ಇದ್ದೇವೆ. ಬೆಳಿಗ್ಗೆ ಎದ್ದು ಕೂಡಲೇ ಯಡಿಯೂರಪ್ಪ ಅವರ ಮುರುಘಾ ಮಠದಲ್ಲಿ ಇದ್ದಂಥ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಇದ್ರು. ಎಷ್ಟು ಅಂತ ನೋಡಬೇಕು. ಕ್ರೈಮಿನ ಲೋಕವನ್ನು ನಾವು ಕರ್ನಾಟಕದಲ್ಲಿ ಇದನ್ನು ನೋಡಬೇಕಾ? ಸಂಪತ್ತನ್ನು ಕ್ರೋಢೀಕರಿಸಿ ಹಂಚುವಂಥ, ಇಡೀ ರಾಷ್ಟ್ರಕ್ಕೆ ಹಂಚುವಂಥ ಪ್ರಕ್ರಿಯೆಯಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಜನ ನಾವು ಟ್ಯಾಕ್ಸನ್ನು ಹೈಕಾಗಿ ಕಟ್ತಾ ಇರೋದ್ರಿಂದ ಈ ಥರದ ಸುದ್ದಿಗಳಿಗೆ ನಾವು ಬಲಿಯಾಗ್ತಾ ಇರೋದು ಅಸಹನೀಯ, ಅಸಮಾಧಾನ ಸೃಷ್ಟಿಯಾಗ್ತಾ ಇದೆ. ಎಲ್ಲಿ ನಮಗೇನೋ ರಾಜ್ಕುಮಾರ್ ಅವರಿದ್ದರು, ಅವರು ಅಭಿಮಾನಿಗಳನ್ನು ದೇವರುಗಳು ಅಂತಂದರು. ಆಗಲೂ ಇದ್ದಂಥ ಅಭಿಮಾನಿಗಳು ರಾಜ್ಕುಮಾರ್ ಅವರನ್ನು ತಲೆಯಲ್ಲಿ ಎತ್ಕೊಂಡು ಮರೆಸ್ತಿದ್ರು. ಅವರ ತಾಯಿ ಭಕ್ತಿ, ಅವರ ಪಿತೃಭಕ್ತಿ ಮತ್ತು ಅವರು ಸಂಬಂಧಗಳನ್ನು ಎಣಿತಿದ್ದಂಥದ್ದು ಅವೆಲ್ಲವನ್ನು ಮಾದರಿಯಾಗಿ ಅವರ ಕೊಡುತ್ತಿದ್ದ ಭಾಷೆಗೆ ಕೊಡುತ್ತಿರುವ ಪ್ರಾಧಾನ್ಯತೆ, ಅವರು ಕೊಡ್ತಿದ್ದಂಥ ಎಲ್ಲವನ್ನು ಅವರು ಅಭಿಮಾನಿಗಳು ಅನುಸರಿಸೋರು. ಆದರೆ ಇಲ್ಲಿಯೂ ಕೂಡ ಅನುಸರಿಸಬೇಕು. ಯಾಕೆ ಅಂತ ಹೇಳಿದರೆ ಆಗ ಅಭಿಮಾನಿಗಳಾದಂಥ ನಮ್ಮಂಥವ್ರಿಗೆ ಬೆಲೆ. ತಪ್ಪು ಮಾಡಿದ್ದೀಯಾ ದರ್ಶನ್, ನೀನು ತಪ್ಪು ಮಾಡಿದ್ದೀಯಾ, ಒಬ್ಬರ ಅಮಾಯಕರನ್ನು ನೀನು ನೋಯಿಸಿದ್ದೀಯಾ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಕುಟುಂಬ ಭಾಳಷ್ಟು ಇನ್ನೋಸೆಂಟ್ ಕುಟುಂಬ. ಅದು ದುಃಖ, ಅದರ ಅವಮಾನ ತಡಿ ತಡೀತದ ನಿನ್ನನ್ನು. ನಿನ್ನ ಮಗು ಎಷ್ಟು ದಷ್ಟಪುಷ್ಟವಾಗಿ ಬೆಳೆದಿದೆ, ಅವರಿಗೆ ನೀವು ದುಃಖವನ್ನು ತರ್ತಿದ್ದೀರಲ್ಲ. ಅವನು ಓದಬೇಕಾದವನು, ಬೆಳಿಬೇಕಾದವನು, ವಿಚಾರ ತಿಳ್ಕೊಬೇಕಾದವನು, ಅವನು ಅಸಹಾಯಕ ಪರಿಸ್ಥಿತಿಯಲ್ಲಿ ನಿಲ್ಲುವಂತೆ ನೀವು ಹೇಳ್ತಿರುವ ಶಾಪಕ್ಕೆ ನಾವು ಕಾರಣರಾಗಿದ್ದೇವೆ, ನೀವು ಅನ್ನುವ ಮಾತಿಗೆ ನಾನು ಬಾಯಿ ಒಲಿಲಾರೆ ಅಂತ ಹೇಳಿ ಅವನ ಮಗ ದೊಡ್ಡ ದೊಡ್ಡ ಮಾತನ್ನು ಹಾಕ್ತಾ ಎಕ್ಸೆಲ್ ಬರ್ಕೊಳ್ತಾನೆ. ಚಿಕ್ಕ ಹುಡುಗ ಆಡಬೇಕಾದವನು, ನಲಿಬೇಕಾದವನು, ತನ್ನ ಸಹಭಾಗಿಗಳೊಟ್ಟಿಗೆ ಸ್ನೇಹದಿಂದ ಇರಬೇಕಾದವನು. ಈ ಅಂಶಗಳನ್ನು ಇವರು ಕೂಡ ಗಮನಿಸಬೇಕಾಗಿತ್ತು ದರ್ಶನ್ ಅವರು. ಯಾಕೆ ಅಂದರೆ ಅವರು ಒಂದು ಮೇಲು ನಟನಾಗೇ ಮೇಲ್ ಬಂದಂಥವ್ರು. ಆದರೆ ಇದು ಎಲ್ಲಿಯೋ ತಪ್ಪು ಪ್ರಕ್ರಿಯೆ, ಅಸಹನೀಯವಾದಂಥದ್ದು, ಅಸಹ್ಯವಾದದ್ದು. ಇದನ್ನು ಮಾಡಬೇಡಿ. ಯಾಕೆ ಅಂತ ಹೇಳಿದರೆ ನಾನೊಬ್ಬ ಅಭಿಮಾನಿಯಾಗಿ ನನ್ನ ಎಲ್ಲ ಅಭಿಮಾನಿ ಬಳಗದ ಸೋದರರಿಗೂ ಕೂಡ ಹೇಳುವಂಥದ್ದು, ನಾವು ಎಚ್ಚರಿಕೆಯಿಂದ ವರ್ತಿಸಬೇಕಾಗಿದೆ, ತಿಳುವಳಿಕೆಯ ಮಾಪನದಿಂದ ನೋಡಬೇಕಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕಳೆದುಕೊಂಡಂಥವರ ಕುಟುಂಬಗಳಿಗೆ ಸಾಂತ್ವನ ಹೇಳಬೇಕಾಗಿದೆ. ಅದು ನಿಜವಾದ ಅಭಿಮಾನ ಏನಾದರೂ ಇದ್ದರೆ ದರ್ಶನಿಗೂ ಇದು ಅರ್ಥ ಆಗಿರ್ತದೆ. ತನ್ನ ಅಭಿಮಾನಿಗಳಿಗೆ ಹೇಳ್ಬೋದಾದಂಥ ಮಾತು ಆ ಕುಟುಂಬಕ್ಕೆ ಹೋಗಿ ನನ್ನಿಂದ ತಪ್ಪಾಗಿದೆ ಅಂದರೆ ನನ್ನಿಂದ ತಪ್ಪಾಗಿದೆ, ಕ್ಷಮೆ ಕೇಳಿ ಎನ್ನುವಂಥ ಮಾತು ಹೇಳಿದರೆ ಭಾಳಷ್ಟು ಬದಲಾವಣೆಯನ್ನು ಕಾಣ್ಬೋದು. ಇಲ್ಲ ಅಂತ ಹೇಳಿದರೆ ಪುತ್ರ ಶೋಕ ನಿರಂತರ ಅಂತ ಅನ್ನುವ ಹಾಗೆ ಆ ಕುಟುಂಬದ ಪುತ್ರ ಶೋಕ ನಿರಂತರವಾಗೇ ಇರ್ತದೆ. ಯಾವುದೇ ಮಕ್ಕಳಾಗಿರ್ಬೋದು. ಈ ಅಂಶಗಳನ್ನು ಶಿವರಾಜ್ ಪಾಟೀಲ್ರವರು ಭಾರಿ ಚೆನ್ನಾಗಿ ಹೇಳ್ತಿದ್ದಾರೆ. ಆಗ್ಲೂ ಯಾವುದೋ ಒಂದು ಇದರಲ್ಲಿ ಹೇಳಿದ್ದೆ, ಏನಂದರೆ ಹುಟ್ಟುವಾಗಲೇ ಸಂಘರ್ಷದಿಂದ ಹುಟ್ಟಬೇಕಲ್ಲ ಮಗು.
ಹಾಂ, ಏನಪ್ಪ ಆ ಮಗುಗೂ ಕಳಂಕ ಅಂಟ್ಕೊಳ್ಳೋದಿದೆಯಲ್ಲ, ಈ ಥರ ಕೆಟ್ಟ ಕಾಮೆಂಟ್ ಕಳಿಸಿರೋದ್ರಿಂದ ಹಿಂಗಾಯ್ತಂತಲ್ಲ, ಹಂಗಾಯ್ತಂತಲ್ಲ, ಇವನು ಯಾವನೋ ಹೊಡೆದಾಕದ್ನಂತಲ್ಲ, ಅವನು ಯಾರೋ ಇದು ಮಾಡಿದ್ರಂತಲ್ಲ, ಇದೆಲ್ಲ ನಾವು ಅಸಹ್ಯವಾಗಿ ನೋಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ ಸರ್.